ಮಿತ್ರರೇ, ನಿಮಗೆ ಗೊತ್ತೇ ಇರುವಂತೆ ಕಳೆದ 4-5 ವರ್ಷಗಳಿಂದ ರಾಜ್ಯ ರಾಜಕಾರಣದಲ್ಲಿ ಅಧಿಕಾರ ಪಡೆಯಲು ಮತ್ತು ಅಧಿಕಾರದಲ್ಲಿರುವವರನ್ನು ಕೆಡವಲು ಹನಿಟ್ರ್ಯಾಪ್ ಜಾಲವನ್ನು ವ್ಯವಸ್ಥಿತವಾಗಿ ಬಳಸಲಾಗುತ್ತಿದೆ. ಕೆಲವರು ಇದಕ್ಕಾಗಿ ನುರಿತ ತಂತ್ರಜ್ಞರು, ವಿಡಿಯೋ ಎಡಿಟರ್ಗಳು ಮತ್ತು ಕ್ಯಾಮೆರಾ ಪರಿಣಿತರ ತಂಡವನ್ನೇ ಕಟ್ಟಿಕೊಂಡಿದ್ದಾರೆ ಎಂಬ ಮಾತಿದೆ. ಈ ಖೆಡ್ಡಾಕ್ಕೆ ಬಿದ್ದಿದ್ದ ರಮೇಶ್ ಜಾರಕಿಹೊಳಿ ಸಚಿವ ಸ್ಥಾನ ಕಳೆದುಕೊಂಡಿದ್ದರು. ಸಿಡಿ ಫ್ಯಾಕ್ಟರಿ ಮೂಲಕ ಮುಖ್ಯಮಂತ್ರಿಯೊಬ್ಬರನ್ನೇ ಬೆದರಿಸಿ ಸಚಿವ ಸ್ಥಾನಗಳನ್ನು ಪಡೆದುಕೊಳ್ಳಲಾಗಿತ್ತು. ನೂರಾರು ಮಂದಿ ಶಾಸಕರು, ಮಂತ್ರಿಗಳು, ಮಾಜಿ ಶಾಸಕರು ಹನಿಟ್ರ್ಯಾಪ್ ಬಲೆಯಲ್ಲಿ ವಿಲವಿಲ ಒದ್ದಾಡಿದ್ದರು. ಒಬ್ಬ ಮಾಜಿ ಮುಖ್ಯಮಂತ್ರಿಯೂ ಸೇರಿ ಹತ್ತಾರು ಮಂದಿ ಸಚಿವರು, ಶಾಸಕರು ಕೋರ್ಟ್ಗೆ ಹೋಗಿ ತಮ್ಮ ಬಗೆಗಿನ ಸಿಡಿ ಪ್ರಸಾರಕ್ಕೆ ತಡೆ ತಂದಿದ್ದರು. ಈಗ ಸಿಎಂ ಸಿದ್ದರಾಮಯ್ಯ ಪಡೆಯ ಸೇನಾನಿ ಕೆ.ಎನ್. ರಾಜಣ್ಣ ಮತ್ತು ಸಿಎಂ ಬಣದ ಮತ್ತೊಬ್ಬ ಪವರ್ಫುಲ್ ಸಚಿವರನ್ನು ಹನಿಟ್ರ್ಯಾಪ್ ಬಲೆಗೆ ಬೀಳಿಸುವ ಪ್ರಯತ್ನ ನಡೆದಿದೆ. ಈ ಪ್ರಯತ್ನದ ಹಿಂದೆ ಸಿಎಂ ಸಿದ್ದರಾಮಯ್ಯ ವಿರೋಧಿ ಪಡೆ ಇರುವುದು ಯಾವಾಗ ಖಚಿತವಾಯಿತೋ, ತಮ್ಮ ಪಡೆಗೆ ಇದು ಪ್ರಬಲ ಅಸ್ತ್ರವಾಗುತ್ತದೆ ಎಂಬ ಲೆಕ್ಕಾಚಾರ ಸಿಎಂ ಪಡೆಯಲ್ಲಿ ಮೂಡಿತು. ಆಗ ಸೂಸೈಡ್ ಬಾಂಬರ್ ಆದರೂ ಪರವಾಗಿಲ್ಲ, ನಾನು ಈ ಬಾಂಬ್ ಸದನದಲ್ಲಿ ಸಿಡಿಸಿ ನಮ್ಮ ಪಡೆಗೆ ಶಕ್ತಿ ತುಂಬುತ್ತೇನೆ ಎಂದು ಸಿದ್ಧವಾದವರು ಕೆ.ಎನ್. ರಾಜಣ್ಣ. ಯಾವಾಗ ಸಚಿವರೇ ಪ್ರಸ್ತಾಪ ಮಾಡಲು ರೆಡಿ ಆದರೋ ಮೂರು ಪಕ್ಷಗಳ ಸಿಡಿ ಫ್ಯಾಕ್ಟರಿ ಬಾಧಿತರನ್ನು ಒಂದುಗೂಡಿಸಲಾಯಿತು. ಇದಕ್ಕೆ ಸಹಜವಾಗಿಯೇ ಡಿ.ಕೆ. ಶಿವಕುಮಾರ್ ವಿರೋಧಿಗಳ ಬೆಂಬಲ ದೊರೆಯಿತು. ಇಷ್ಟಾಗುತ್ತಲೇ ಸಿಎಂ ಪಡೆಯ ಆಪ್ತ ಪತ್ರಕರ್ತ, ಈಗ ಅಕಾಡೆಮಿಯೊಂದರ ಸದಸ್ಯರಾಗಿರುವ ರಾಜಕೀಯ ವರದಿಗಾರನ ಮೂಲಕ ಸಚಿವರ ಹನಿಟ್ರ್ಯಾಪ್ ವಿಷಯ ಟಿವಿ ವಾಹಿನಿಗೆ ಲೀಕ್ ಮಾಡಲಾಯಿತು.